ಅಲ್ಲ, ಎರಡಕ್ಕೆ ಬರೋದು ಅಂತೀಯ.
ಎಲ್ಲ ಫ್ಯಾಮಿಲಿ ಸಮೇತ ಹಂಪಿ ಬ್ಯಾಕ್ ವ್ಯೂ ನೋಡಕ್ ಹೋಗ್ತಾ ಇದ್ದೀವಿ. ಒಳ್ಳೆ ಬಿಸ್ಲಾಗ್ ಬಂದೀವಿ ನಾವು ಬ್ಯಾಕ್ ವ್ಯೂ ನೋಡೋದಕ್ಕೆ. ಬಿಸಿಲಂದ್ರೂ ನೋಡೋರೇನು ಕಮ್ಮಿ ಆಗಿಲ್ಲ ನೋಡು. ನೋಡು, ಕಮಲ ಮಹಲ್. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಂಪೆ ಬ್ಯಾಕ್ ವ್ಯೂ ನೋಡೋಣ ಅಂತ ಬಂದಿದ್ದೀವಿ. ಏನಂದರೆ ತುಂಬ ಬಿಸಿಲಿರೋದಕ್ಕೆ ಎಲ್ಲೂ ಹೋಗಿರಲಿಲ್ಲ. ನೋಡಿ ಎಷ್ಟು ಬಿಸಿಲಿದೆ, ಆದ್ರೂ ಹಂಪೆ ಬ್ಯಾಕ್ ವ್ಯೂ ನೋಡೋಣ ಅಂತ ಬಂದಿದ್ದೀವಿ. ಈಗ ಬೇಸಿಗೆ ರಜಾ ಅಲ್ವಾ, ಮಕ್ಕಳನ್ನ ಎಲ್ಲಿಗಾರು ಕರ್ಕೊಂಡೋಗೋಣ ಅಂತೇಳಿ ಪ್ಲ್ಯಾನ್ ಏನೋ ಮಾಡಿದ್ದು ನಿಜ. ಬಟ್ ಏನಂದರೆ ಇಷ್ಟು ಬಿಸಿಲಿರೋದಕ್ಕೆ ಎಲ್ಲೂ ಹೋಗೋದು ಬೇಡ ಅಂತ ಸುಮ್ಮನೆ ಆಗಿದ್ವಿ. ಮಕ್ಕಳು ಕೇಳಬೇಕಲ್ವಾ, ಈಗ ರಜಾ ಇದೆಯಲ್ಲ, ಮಗಳಿಗೂ ಸ್ಕೂಲ್ ರಜಾ, ಮಗನೂ ಹಾಸ್ಟೆಲಿಂದ ಬಂದಿದ್ದಾನೆ, ಹಂಗಾಗಿ ಹೋಗಿ ಬಂದುಬಿಟ್ರಾಯ್ತು ಅಂತೇಳಿ ಬಂದಿದ್ದೀವಿ ಇವತ್ತು ಹಂಪೆ ಬ್ಯಾಕ್ ವ್ಯೂ. ನಾನು ಯಾವತ್ತೂ ಹೋಗಿಲ್ಲ, ದೋಣಿಯಲ್ಲಿ ಇವತ್ತು ಹೋಗ್ತಾ ಇದ್ದೀವಿ. ಒಳ್ಳೆ ಮಜಾ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ. ನಾನು ದೇವಸ್ಥಾನಕ್ಕೆ ಎಷ್ಟು ಸಲ ಬಂದಿದ್ದೀನಿ ವಿರೂಪಾಕ್ಷೇಶ್ವರ ದೇವಸ್ಥಾನಕ್ಕೆ, ಬಟ್ ಇಲ್ಲೆಲ್ಲ ಅಷ್ಟೊಂದು ನಾನು ಗಮನಿಸಿಲ್ಲ. ಸುಮ್ಮನೆ ಹಂಗೆ ಅರ್ಜೆಂಟಿಗೆ ಬಂದು ದೇವಸ್ಥಾನದಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ಬಿಡ್ತಾ ಇದ್ವಿ. ನೋಡಿ, ಹೊಂಡದಲ್ಲಿ ನೀರು ತುಂಬ ಇದೆ. ನನ್ನ ಮಕ್ಳು ಅಲ್ಲಿ ಹೋಗಿದ್ದಾರೆ. ಅದೇ ಮೊನ್ನೆನೇ ಬರಬೇಕಾಗಿತ್ತು, ಮೊನ್ನೆ ಡ್ಯೂಟಿ ಇತ್ತು, ನಿನ್ನೆ ಬರಬೇಕಾಗಿತ್ತು. ನಿನ್ನೆ ನಮ್ಮ ಕಮಲಾಪುರದಲ್ಲಿ ಫುಲ್ಲು ಮಳೆ ಇತ್ತು, ಹಂಗಾಗಿ ಬರೋಕ್ಕಾಗಲಿಲ್ಲ. ಇವತ್ತು ಹೊರಡೋಣ ಅಂತಂದರೆ ಫುಲ್ಲು ಬಿಸಿಲು. ಆದರೂ ಕೇಳಲಿಲ್ಲ, ನಿನ್ನೆ ಮಳೆ ಮತ್ತು ಇವತ್ತು ಬಿಸಿಲು ಅಂತೇಳಿ ರೀಸನ್ ಕೊಡ್ತೀರಾ ಅಂತ ಹೇಳಿದ್ರ. ಹಂಗಾಗಿದ್ರೆ ಇರಲಿ ಅಂತೇಳಿ ಬಂದಿದ್ದೀವಿ. ಎಲ್ಲ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ವಾವ್, ನಾನು ಎಷ್ಟು ದಿನ ಆಯ್ತು ಇಲ್ಲಿ ಬಂದೇ ಇಲ್ಲ ಕಣ. ಅಲ್ಲಿಂದ ಅಲ್ಲೇ ಹೋಗಿದ್ದೀನಿ ನಾನು.
ಇದ್ರ ಬ್ಯಾಕ್ ವ್ಯೂ ಅಲ್ಲ, ಸೈಡ್ ವ್ಯೂ.
Side view.
Side ಒಳಗೆ ಐತಲ್ಲ.
ಏ, ಬೋಟಿಂಗ್ ಐತೆ, ನಾನು ಬರೇ ಇದಷ್ಟು ಅನ್ಕೊಂಡಿದ್ದೆ. ಹಾ, ಇದೆ.
ಅಲ್ಲ, ಪಕ್ಕದ.
ಚೆನ್ನಾಗಿದೆ ಕಣ. ನೀರು ಒಂದ್ಸಲ ಇಲ್ಲಿವರೆಗೆ ಬಂದಿತ್ತಂತೆ. ಹಾ, ಫುಲ್ ತುಂಬುತ್ತೆ. ಫುಲ್ ಜೋಶಲ್ಲಿ ಹೋಗ್ತಾ ಇದ್ದಾರೆ ನನ್ನ ಮಕ್ಕಳು ನೀರಲ್ಲಿ ಆಟ ಆಡೋದಕ್ಕೆ. ನಮ್ಮ ಅತ್ತೆ ನಿಧಾನಕ್ಕೆ ಮೆಟ್ಲು ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಈ ಥರ ಪ್ಲೇಸ್ ನೋಡೋದಂದ್ರೆ ತುಂಬ ಇಷ್ಟ. ಬಿಸಿಲು, ಸ್ವಲ್ಪ ಸುಸ್ತಾಗ್ಬಿಡ್ತಾರೆ. ನಡ್ಕೊಂಡ್ ಬರ್ತಾ ಇದ್ದಾರೆ ನಿಧಾನಕ್ಕೆ, ಹಂಗೆ ಕರ್ಕೊಂಡು ಹೋಗ್ಬೇಕು ಮೆಲ್ಲಕ್ಕೆ.
ಮಮ್ಮಿ.
12ನೇ ತಾರೀಕು ತೇರಿದೆ ಇಲ್ಲಿ, ಹಂಗಾಗಿ ರಥನ ರೆಡಿ ಮಾಡ್ತಾ ಇದ್ದಾರೆ.
ನಾವು ದೋಣಿಯಲ್ಲಿ ಹೋಗೋಣ ಅಂತ ಬಂದ್ವಿ. ದೋಣಿಯಲ್ಲಿ ಒಬ್ಬೊಬ್ಬರಿಗೆ ರೇಟ್ ಕೇಳ್ಬಿಟ್ಟು ದಂಗಾಗ್ಬಿಟ್ವಿ. ಒಬ್ಬೊಬ್ರಿಗೆ 500 ರೂಪಾಯಿ ಅಂತೆ. ನಾವಿರೋದು 7 ಜನ. ಯಪ್ಪ, ಯಾಕೆ ಬೇಕಂತೇಳಿ ಹಾಗೆ ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂಥರ ಗುಹೆ ಥರ ಇದೆ. ನೈಟ್ ಟೈಮು ಓಡಾಡ್ಬೋದು ನೋಡಿ. ಈ ಥರ ಲೈಟಿಂಗ್ಸ್ ಎಲ್ಲ ಇದಾವೆ ಇಲ್ಲಿ.
ನೋಡು, ನೋಡಿದಾಗ ಅದೇ ಅನ್ನಿಸ್ತೈತೆ.
ಅಷ್ಟು ಬಿಸಿಲಿದ್ರು ಕಲ್ಲಿನ ಕೆಳಗೆ ಬಂದ್ರೆ ಎಷ್ಟು ತಣ್ಣಗಿದೆ ಅಂತಂದ್ರೆ
ನೀವು ಬಂದಿಲ್ಲ.
ಒಂಥರ ಪ್ರಶಾಂತವಾಗಿ ತಣ್ಣಗೆ ಚೆನ್ನಾಗೈತಲ್ಲ. ಈ ಗುಹೆಯಲ್ಲೇ ಒಂದು ದೇವಸ್ಥಾನ ಇದೆ ಪುಟ್ಟದಾಗಿ. ನೋಡಿ, ಕಾಣಿಸ್ತಿದೆ ಅಲ್ವಾ?
ನಮಸ್ಕಾರ.
3 ಸಲ.
ನಮಸ್ಕಾರ. ಎಷ್ಟು ಸಲ ನಮಸ್ಕಾರ ಮಾಡಿದ್ರು ನಮಸ್ಕಾರ ಮುಗಿಯವಲ್ಲ, ಬಿಡವಲ್ಲ ಅದು.
ವ್ಯೂ ಪಾಯಿಂಟ್ ತಿಂಡಿ ಇಟ್ಕೊಂಡಿದ್ದಾರೆ ಇಲ್ಲೆಲ್ಲ ನೋಡಿ. ಇಲ್ಲಿ ದೋಣಿಗಳನ್ನೆಲ್ಲ ಈ ಥರ ದಬಾಕ್ಬಿಟ್ಟಿದ್ದಾರೆ ತೆಪ್ಪನ. ಒಬ್ಬೊಬ್ರಿಗೆ 500-500 ರೂಪಾಯಿ ಅಂತೆ, 500-500 ರೂಪಾಯಿ.
ಅರ್ಧ ಗಂಟೆಗೆ 10 ರೂಪಾಯಿ, 10 ರೂಪಾಯಿ ಇಲ್ಲ.
ಇವ್ನಿಗೆ 10 ರೂಪಾಯಿಗೆ ಕರ್ಕೊಂಡು ಹೋಗ್ತಾರೆ ನೋಡಿ. 500 ರೂಪಾಯಿ ಅಂತೆ. ಇರೋ ಬರೋ ದುಡ್ಡನ್ನೆಲ್ಲ ಇಲ್ಲ ಖರ್ಚು ಮಾಡಿಬಿಡ್ತಾರೆ. ನಮ್ಮ ಅತ್ತೆ ಆ 500 ರೂಪಾಯಿ ಕೊಡೋ ಬದಲು ಒಂದು 200 ರೂಪಾಯಿ ತಗೊಂಡೋಗಿ ಆರಾಮಾಗಿ ಹೋಟೆಲ್ನಲ್ಲಿ ನೋಡಿ ತುಂಬ ಊಟ ಮಾಡ್ಬೋದು ಅಂತ ಅಂತಿದ್ದಾರೆ.
ತುಪ್ಪಕ್ಕ ನಮ್ಗೆ ಬೀಳ್ತಾವೆ.
ಉಗೀತಿದ್ದಾರೆ ನಮ್ಮ ಅತ್ತೆ.
ಹೋಗ್ತೀವಂದ್ರೆ.
ಹಾಂ, ಮತ್ತೆ 500 ರೂಪಾಯಿ ಒಬ್ರಿಗೆ ಅಂದರೆ.
ಆಕ್ಚುಲಿ ಹೇಳ್ಬೇಕು.
ತೆಪ್ಪ ನೋಡಿ ಯಾವ ಥರ ಹಾಕಿದ್ದಾರೆ ಇಲ್ಲೆಲ್ಲ.
ಇದು ದೇವರಿದೆ.
ರೀ, ಅರ್ಧ ಗಂಟೆಗೆ 500 ಅಂತೆ. ನೋಡಿ, ಅಂಜನಾದ್ರಿ ಹಂಪೆಯಿಂದ ಎಷ್ಟು ಹತ್ರ ಇದೆ ಅಂತೇಳಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಬೆಟ್ಟದಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಇದೇ ಅಂಜನಾದ್ರಿ. ನಾವೇನಾದರೂ ಮೇನ್ ರೋಡಿಂದ ಹೋದ್ವಿ ಅಂತಂದರೆ ಕಂಪ್ಲಿ ಮತ್ತು ಗಂಗಾವತಿ ಎಲ್ಲ ದಾಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಸುಮಾರು ಒಂದು 30-40 ಕಿಲೋಮೀಟ್ರ್ ದೂರ ಆಗುತ್ತೆ. ಇಲ್ಲಿಂದ ನೋಡಿ ಎಷ್ಟು ಹತ್ರ ಇದೆ. ಒಳ್ಳೆ ಹಿಡ್ಕೊಂಡು ಹೋಗ್ಬಿಟ್ರೆ ಸಾಕು, ಹಂಗೆ ಸಿಕ್ಬಿಡುತ್ತೆ. ಈಜೊಡ್ಕೊಂಡು ಹೋಗ್ಬಿಡೋದು ಅಷ್ಟೇ. ಆಮೇಲೆ ನೋಡಿ ಎಷ್ಟು ಹತ್ರ ಇದೆ ಅಲ್ವಾ? ನನಗೆ ಶಾಕ್ ಆಗಾಯಿತು. ಆ್ಯಕ್ಚುಲಿ ನಾನು ಇಷ್ಟು ದೂರ ಬಂದಿಲ್ಲ ದೇವಸ್ಥಾನದೊಳಗೆ, ಇದೇ ಫಸ್ಟ್ ಬಂದಿರೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಕೋಟಿಲಿಂಗಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ದೋಣಿಯಲ್ಲಿ ಹೋಗ್ಬೇಕಂತ ಅಂದ್ಕೊಂಡಿದ್ದು, ದೋಣಿಯಲ್ಲಿ ತುಂಬ ಕಾಸ್ಟ್ಲಿ ಇದೆ, ಒಬ್ರಿಗೆ 500 ರೂಪಾಯಿ ಅಂದ್ರಲ್ಲ, ಹಾಗಾಗಿ ಶಾರ್ಟ್ಕಟ್ ದಾರಿ ಇದೆಯಂತೆ, ಅಲ್ಲಿಂದ ಹೋಗ್ತಾ ಇದ್ದೀವಿ. ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಇಂತೂ ನನ್ನ ಮಕ್ಕಳೆಲ್ಲ ಸೇರಿಕೊಂಡು ಕೋಟಿಲಿಂಗ ಎಲ್ಲಿದೆ ಅಂತ ಹುಡುಕಿದ್ದಾರೆ. ಈಗ ಅದು ನೋಡೋಕ್ಕೆ ಅಂತಲೇ ನಾವು ಹೋಗ್ತಾ ಇದ್ದೀವಿ. ತೋರಿಸ್ತೀವಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ತುಂಬಾ ಬಿಸಿಲಿದೆ ನೋಡಿ, ಎಂಥ ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ನಮಗೆ ಕೋಟಿಲಿಂಗ ತೋರಿಸ್ತೀವಿ ಅಂತ ಫೋನ್ ಮಾಡಿ ಕರೆದ್ರು. ನಾವು ಬರೋಷ್ಟೊತ್ತಿಗಾಗಲೇ ಇಲ್ಲೆಲ್ಲ ಹೋಗಿ ಬಂದಿದ್ದಾರೆ ಅವರು. ಇಷ್ಟು ಮೇಲೆಲ್ಲ ಹೋಗಿ ಬಂದಿದ್ದಾರೆ.
ನೋಡಿ, ಎಂಥ ಜಾಗದಾಗೆಲ್ಲ ಕರ್ಕೊಂಡು ಹೋಗ್ತಿದಾರೆ ನಮ್ಮನ್ನು ತೋರ್ಸಕ್ಕೆ. ಬೆಟ್ಟನೇ ತಳ್ಳೋಣ ಅಂತ ಹೋಗ್ತಿದಾರೆ ನೋಡ್ರಿ. ಜೈ ಆಂಜನೇಯ. ಅಂತಿಂತೂ ಕೋಟಿಲಿಂಗ ಎಲ್ಲಿದೆ ಅಂತ ತೋರಿಸ್ಬಿಟ್ರು ನಮ್ಮ ಮಕ್ಕಳು. ಈಗ ನೋಡಕ್ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ. ಕಲ್ಲು ನೋಡಿ ಎಷ್ಟು ಸಾಫ್ಟ್ ಇದೆ ಅಂತೇಳಿ. ಸ್ವಲ್ಪ ಏನಾದ್ರು ಜಾರ್ತಂದ್ರೆ ಕಾಲು ಕೈ ಮುರ್ಕೊಳೋದೆ. ವಾವ್, ಇಲ್ಲಿ ನೋಡಿ.
ಅಲ್ಲಿ ನೋಡ್ರಿ, ಅಲ್ಲಿ ನಂದಿನ ತೋರಿಸ್ತೀನಿ.
ನಮ್ಮ ಹಂಪೆಯಲ್ಲಿರುವ ಕೋಟಿಲಿಂಗ.
ನಂದಿ ನೋಡ್ರಿ ಅಲ್ಲಿ. ನಂದಿ ಸಿಕ್ಕಿಲ್ಲ ನಿಮಗೆ?
ಇನ್ನೊಂದು ಇತ್ತಮ್ಮ.
ಏನ್ ಅಂಕಲ್, ನಂದಿ ಸಿಗ್ಲಿಲ್ಲ?
ಈಗ ಇಲ್ಲೂ ಒಂದಿದೆ.
ಅಲ್ಲಿ ನೋಡಲ್ಲ, ಎರಡು ಬಸವಣ್ಣ.
ಒಂದೇ ಐತೆ.
ಎರಡು ಐತೆ ನೋಡಲ್ಲ, ಪಕ್ಕದಾಗ ಸಣ್ಣದೇನೋ ಒಂದು.
ಇದನ್ನ ನೋಡೋದಕ್ಕೆ ದೋಣಿಯಲ್ಲಿ ಬರ್ತಾ ಇದ್ರು ಎಲ್ರು, 500 ರೂಪಾಯಿ ಗಟ್ಟಲೆ ಖರ್ಚು ಮಾಡಿ. ನಾವು ನೋಡಿ ನಡ್ಕೊ ಬಂದು ಆರಾಮಾಗಿ ನೋಡ್ತಾ ಇದೀವಿ ಕೋಟಿಲಿಂಗನ.
ಆದ್ರೆ ಏನ್ ಮಾಡ್ಬೇಕು, ಕಾಲು ಕರ್ಕೊಂಡು.
ಒಳ್ಳೆ ಬಿಸಿಲಲ್ಲಿ ಬಂದಿದೀವಿ ನಾವು. ವಾವ್, ಬಿಸ್ಲಾಗ್ ಬಂದಿತ್ತು, ಸಾರ್ಥಕ ಆಯ್ತು ನೋಡಿ. ನೀರ್ ಎಷ್ಟು ಚೆನ್ನಾಗಿ ಇಳಿತಿತ್ತು. ನಾವು ಇಷ್ಟು ಸಣ್ಣ ಪಾಲ್ಗೆ ಹಿಂಗೆಲ್ಲ ಆಡ್ತಾ ಇದೀವಿ, ದೊಡ್ಡದೇನಾದ್ರು ನೋಡ್ಬಿಟ್ರೆ ಮುಗೀತು. ಸಕ್ಕತ್ತಾಗಿದೆ ಪಾಯಿಂಟ್. ಕೇಳಿಸ್ತಾ ಇದೆಯಾ? ಹಾಯ್ ಮಾಡಿ ಎಲ್ರು. ಇದು ನೆಲದ ಮಾಳಿಗೆಯಲ್ಲಿ ಇರುವಂಥದ್ದು, ಅದೇ ವಿಶೇಷ. ಇನ್ನೊಂದು ಏನಂದ್ರೆ ಶಿವಲಿಂಗ ನೀರಿನೊಳಗಿದೆಯಂತೆ ಇಲ್ಲಿ. ನಾವು ಅಷ್ಟು ಸಲ ಇಲ್ಲಿ ಓಡಾಡಿದ್ದೀವಿ, ಬಟ್ ಇಲ್ಲಿ ಯಾಕೋ ಇಳಿಯೋಕ್ಕಾಗಲಿಲ್ಲ, ಇಳಿಲಿಲ್ಲ ಬಿಡು, ಮುಂದೆ ಎಲ್ಲ ನೋಡಿದ್ರಾಯ್ತು ಅಂತ. ಮುಂದೆ ತುಂಬ ಪ್ಲೇಸಸ್ ಇದೆಯಲ್ಲ, ಹಂಗಾಗಿ ನಾವು ನೆಗ್ಲೆಕ್ಟ್ ಮಾಡಿದ್ವಿ ಅಂತ ಅನಿಸುತ್ತೆ. ಇವಾಗ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ನೆಲದ ಮಾಳಿಗೆಯಲ್ಲಿದೆ ಈ ದೇವಸ್ಥಾನ. ಇವಾಗ ಕೆಳಗೆ ಇಳಿತಾ ಇದ್ದೀವಿ ನೋಡಿ ನಾವು. ಮಳೆ ಬಂತು ಅಂದರೆ ಇಲ್ಲೆಲ್ಲ ಫುಲ್ಲು ನೀರು ತುಂಬಿಬಿಡುತ್ತೆ ನೋಡಿ. ನಾವು ಆ್ಯಕ್ಚುಲಿ ಕೆಳಗಿದ್ದೀವಿ ನೆಲದ ಮಾಳಿಗೆಯಲ್ಲಿ. ಮತ್ತು ಗುಹೆ ಥರ ಐತೆ ದೇವಸ್ಥಾನ ನೋಡಿ. ಬಾ ಬಾ, ನಿಧಾನಕ್ಕೆ ಬಾ.
ಏನೋ ಆವಲ್ಲ.
ನೀರಿನೊಳಗಿದೆ ಲಿಂಗ. ಇಲ್ಲ ಐತೆ. ನೀರು ನೋಡಿ ಹಂಗೆ ನಿಂತೋಗಿತ್ತಿಲ್ಲಿ. ಬಾ, ಟಾರ್ಚ್ ಬಿಡ್ತೀನಿ. ನೀರು ನೋಡಿ, ನೆಲದ ಮಳಿಗೆಯಲ್ಲಿ ಇರೋದ್ರಿಂದ ನೀರೆಲ್ಲ ಫುಲ್ ತುಂಬೋಗ್ಬಿಟ್ಟಿದೆ. ಸುತ್ತಲೂ ನೀರು ತುಂಬಿದೆ ನೋಡಿ.
ಹಾ, ಅದೇ ನಾನು ಹೇಳಿದ್ದು, ನಾನು ಚಾಲೆಂಜ್ ಮಾಡ್ಬೇಕು.
ಅಲ್ಲ, ಸೀದಾ ವಾಸಲಿಕ್ಕೆ ಬುಡ್ಯ ಇಲ್ಲತ್ತ.
ಇದ್ರ ಬಗ್ಗೆನೇ ಮಾಡ್ಬೇಕು. ಇವತ್ತು ಈ ಗುಡಿ ಬಂದಿರಾ?
ಇಲ್ಲಿ ನೋಡಿ, ಎಲೆಗೊಂದೊಂದು ಮಾವಿನಕಾಯಿ ಇದೆ ಒಬ್ಬ.
ನೋಡ್ರಪ್ಪ, ಎಲ್ಲೆಲ್ಲೋ ಎಲ್ಲೋ ಒಂದು ಮಾವಿನಕಾಯಿ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಮತ್ ಪಕ್ಕದಾಗ ನೋಡಿ, ಇಲ್ಲಿ ಎಲೆಗೊಂದೊಂದು ಮಾವಿನಕಾಯಿ ಐತಂಗಾರೆ.
ಎಲ್ಲಗೊಂದು ಮಾವಿನಕಾಯಿ.
ಈ ಎಲ್ಲೋ ಒಂದು ಮಾವಿನಕಾಯಿ.
ಇಲ್ಲೇ ಇಲ್ಲ.
ಇಲ್ಲ, ಅದನ್ನೂ ಇಲ್ಲ.
ಕೌಂಟು.
ಅಲ್ಲ, ಎನ್ಕೌಂಟ್ರ್.
ಎನ್ಕೌಂಟ್ರು.
ಕೌಂಟ್ ಮಾಡ್ಕ.
ಕಮಲ ಮಹಲ್ ತೋರಿಸ್ತಾ ಇದ್ದೀವಿ. ಟಿಕೆಟ್ ತಗೊಂಬಂದು ಟಿಕೆಟ್ ಕೊಟ್ವಿ.
ಮಾಡ್ತಿದಾರೆ ನೋಡಿ.
40 ರೂಪಾಯಿ ಟಿಕೆಟ್ ನೋಡಿ ಕಮಲ್ ಮಹಲ್ ನೋಡಕ್ ಬಂದವರಿಗೆ. ನೋಡಿ ಕಮಲ ಮಹಲ್.
ನೋಡ್ರಿ, ಅವ್ರ ಮರಕ್ಕೆ ಎಷ್ಟು ಚೆನ್ನಾಗೈತೆ ಅನ್ಕೊಂತಾರೆ, ಯಾಕಂದ್ರೆ ಮಾಡ್ಯಾರ ಚೆನ್ನಾಗೈತೆ.
ಡೆಕೋರೇಟ್ ಮಾಡಿದಾರಪ್ಪ. ವಾವ್.
ನೋಡಿ ಫ್ರೆಂಡ್ಸ್, ಇದು ಕಮಲಾ ಮಹಲ್ ಅಂತ, ಕಮಲಾ ಹೂವ ಇಲ್ಲ.
ಕಮಲ ಅಲ್ಲ ಅದು, ಕಮಲ ಮಹಲ್.
ಕಮಲಾ ಮಹಲ್ ಅಂತ, ಆದ್ರೆ ಹೂವನೇ ಇಲ್ಲ.
ನೋಡಿ ಈಗ ಕಮಲ ಮಹಲ್ ಹತ್ರ ಎಂಟ್ರಿ ಕೊಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾಲ್ಕು ದಿಕ್ಕಿನಿಂದ ನೋಡಿದ್ರು ಒಂದೇ ತರ ಕಾಣಿಸುತ್ತೆ ಕಮಲ ಮಹಲ್. ಒಳ್ಳೆ ತಣ್ಣಗೆ ಬೀಸ್ತಾ ಇದೆ ಗಾಳಿ. ಇಷ್ಟೊತ್ತು ಬಿಸಿಲಾಗಿ ನಡ್ಕೊ ಬಂದ್ವಲ್ಲ, ಗಾಳಿಗೆ ಒಳ್ಳೆ ಎಷ್ಟು ಹಾಯ್ ಅನಿಸ್ತಿದೆ ಅಂದ್ರೆ. ನನಗೇನೋ ಅಲ್ಲಿ ಮೇಲ್ ಬಿಡ್ಲಾರ್ಕೆ ಕ್ಲೀನಾಗೈತೆ ಅನಿಸ್ತೈತಪ್ಪ.
ಚೆನ್ನಾಗಿದಲ್ಲ.
ಹ್ಞೂ, ಭಾಳ ಎಷ್ಟು ಚೆನ್ನಾಗೈತೆ ನೋಡು. ಹಳೇಲಿ ನೋಡಲ್ಲಿ, ಪಕ್ಕದಲ್ಲೇ ಬಾವಿ ಇದೆ ನೋಡ್ರಿ.
ಹಾವಿ ಐತಲ್ಲ ಅದ್ರಾಗ.
ಬಾವಿ ನೋಡಿ, ಚಿಕ್ಕದಾದ ಬಾವಿ, ಒಳಗೆ ನೀರಿದೆ.
ಸ್ವಲ್ಪ ನೀರ್ ಬರ್ಬೇಕಾಯ್ತು, ನೀರ್ ಗಟ್ಕೊಂಡು.
ನಾಲ್ಕು ಮೂಲೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಮಲ ಮಹಲ್.
ಫ್ರೆಂಡ್ಸ್,
ಈಗ ಒಂಟೆ ಸಾಲು
ಆನೆ ಸಾಲು
ಒಳಗಿದ್ದಾವೆ, ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್.
ಇದು ಆನೆ ಸಾಲು.
ನೆಕ್ಸ್ಟ್ ಟೈಮು
ಹಾಂ, ಎಷ್ಟು ಚೆನ್ನಾಗಿತ್ತು ನೋಡು.
ಸ್ವಲ್ಪ ಭಾಳ ಕೊಟ್ಟು
ಅದು ಒಂಟೆ ಸಾಲು, ಇದು ಆನೆ ಸಾಲು.
ಯಾವ್ದಕ್ಕೂ.
ಇದು ಆನೆ ಸಾಲು, ಅದು ಒಂಟೆ ಸಾಲು.
ನೋಡಿ ಫ್ರೆಂಡ್ಸ್, ಇದು ಆನೆ ಸಾಲು, ಒಂಟೆ ಸಾಲು ಅಂತ.
ಬೆಳಕು ಮತ್ತು ಅದೇನೋ ಧ್ವನಿ ಮತ್ತು ಬೆಳಕಂದ್ರೆ ಪ್ರೋಗ್ರಾಮ್ ಇಲ್ಲೇ ಮಾಡೋದು.
ಹೌದಾ?
ಇನ್ನೊಂದು ಯಾವ್ದಂದ್ರಲ್ಲ,
ಈ ಸಾಲುಗಳಲ್ಲಿ ಆನೆಗಳನ್ನ ನಿಲ್ಲಿಸ್ತಾ ಇದ್ರಂತೆ ನೋಡಿ. ಆ ಕಡೆ ಕುದುರೆಗಳನ್ನ ನಿಲ್ಲಿಸ್ತಿದ್ರಂತೆ.
ಫುಲ್ ಕುದುರೆ ಅದು.